ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಇವತ್ತು ಈ ಸೆಕ್ಟರ್ನ ಷೇರುಗಳನ್ನ ಅಬ್ಸರ್ವ್ ಮಾಡಿ ಅಂತ. ಈ ಎಲ್ಲ ಷೇರುಗಳಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಅದರ ಹಿಂದಿನ ಕಾರಣವನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಈ ಸೆಕ್ಟರ್ ಅಲ್ಲಿ ನಾವು ಸ್ಟಡಿ ಮಾಡಬಹುದಾದ್ರೆ ಯಾವೆಲ್ಲ ಷೇರುಗಳನ್ನ ಸ್ಟಡಿ ಮಾಡಬಹುದು, ಎಲ್ಲಿ ಸ್ವಲ್ಪ ಪೊಟೆನ್ಶಿಯಲ್ ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಸೆಕ್ಟರ್ ಬಗ್ಗೆ ಈ ಹಿಂದೆ ನಾನು ಹಲವು ಸಲ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ತುಂಬಾ ದಿನದಿಂದ ನಮ್ಮ ಚಾನಲ್ ಫಾಲೋ ಮಾಡ್ತಿರೋರಿಗೆ ಈ ಸೆಕ್ಟರ್ ಏನು ಹೊಸದಲ್ಲ, ಜೊತೆಗೆ ಈ ಸ್ಟಾಕ್ಗಳು ಕೂಡ ಹೊಸವಲ್ಲ. ಇತ್ತೀಚೆಗೆ ಚಾನಲ್ಗೆ ಜಾಯ್ನ್ ಆಗಿರೋರಿಗೆ ಬಹುಶಃ ಹೊಸವಾಗಿರ್ಬೋದು ಈ ಷೇರುಗಳು ಹಾಗೂ ಸೆಕ್ಟರ್. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಒಂದು ಅಲರ್ಟ್ ಮೆಸೇಜ್ ಕೊಡ್ಲಿಕ್ಕೆ ಬಯಸ್ತೀನಿ. ಟೆಲಿಗ್ರಾಮ್ ಅಲ್ಲಿ ಹಲವು ಫೇಕ್ ಚಾನಲ್ಸ್ ಕ್ರಿಯೇಟ್ ಆಗಿದ್ದಾವೆ, ನಮ್ಮ ಚಾನಲ್ ನೇಮ್ ಬಳಸ್ಕೊಂಡು ಹಾಗೂ ನಮ್ಮ ಚಾನಲ್ ನ ಲೋಗೋ ಬಳಸ್ಕೊಂಡು. ಹಾಗಾಗಿ ಅಂತ ಯಾವುದೇ ಚಾನಲ್ ನ ಫಾಲೋ ಮಾಡಕ್ ಹೋಗ್ಬೇಡಿ, ಅವುಗಳನ್ನ ರಿಪೋರ್ಟ್ ಕೂಡ ಮಾಡಿ. ಟೆಲಿಗ್ರಾಮ್ ಅಲ್ಲಿ ರಿಪೋರ್ಟ್ ಆಪ್ಷನ್ ಬರುತ್ತೆ. ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಫೇಕ್ ಚಾನಲ್ಸ್ ಅಂತ ಬರುತ್ತೆ. ಅಲ್ಲಿ using others logo and name ಅಂತ ಟೈಪ್ ಮಾಡ್ಬಿಟ್ಟು ರಿಪೋರ್ಟ್ ಮಾಡಿ. ತುಂಬಾ ಜನ ರಿಪೋರ್ಟ್ ಮಾಡಿದ್ರೆ ಆ ಚಾನಲ್ಗಳು ಆಟೋಮೆಟಿಕ್ ಆಗಿ ಡಿಲೀಟ್ ಕೂಡ ಆಗ್ತವೆ. ದಯವಿಟ್ಟು ಈ ತರದ ಯಾವುದೇ ಫೇಕ್ ಚಾನಲ್ ಜಾಯ್ನ್ ಆಗಕ್ ಹೋಗ್ಬೇಡಿ. ಅವ್ರು ತೋರಿಸುವಂತ ಆಸೆ ಆಮಿಷಗಳಿಗೆ ಬಲಿಯಾಗ್ಬೇಡಿ. ಇವ್ಯಾವು ಕೂಡ ನಮ್ಮವಲ್ಲ. ಟೆಲಿಗ್ರಾಮ್ ಅಲ್ಲಿ ನಮ್ಮ ಅಕೌಂಟ್ ಇಲ್ಲ. ನಾವಿರೋದು ಆಕ್ಟಿವ್ ಆಗಿ ಯೂಟ್ಯೂಬ್ ಅಲ್ಲಿ, ನಂತರ ಎಕ್ಸ್ ಪ್ಲಾಟ್ಫಾರ್ಮ್ ಹಾಗೂ ಇನ್ಸ್ಟಾಗ್ರಾಮ್. ಇನ್ ಕೇಸ್ ನೀವು ಡೀಟೇಲ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಇಲ್ಲೇ ಎರಡು ಲಿಂಕ್ ಸಿಗುತ್ತೆ. ಇವೆರಡು ಮಾತ್ರ ನಮ್ಮ ಅಫಿಷಿಯಲ್ ಹ್ಯಾಂಡಲ್ಸ್. ಇವನ್ನ ಬಿಟ್ರೆ ಬೇರೆ ಎಲ್ಲೂ ನಮ್ಮ ಅಕೌಂಟ್ ಇಲ್ಲ. ಹಾಗಾಗಿ ಫೇಕ್ ಚಾನಲ್ಸ್ ಅನ್ನ ಖಂಡಿತ ಫಾಲೋ ಮಾಡಕ್ ಹೋಗ್ಬೇಡಿ, ಅದನ್ನ ರಿಪೋರ್ಟ್ ಮಾಡಿ. ಇದು ನನ್ನ ರಿಕ್ವೆಸ್ಟ್ ನಿಮ್ಗೆ, ಎಲ್ಲರೂ ಟೆಲಿಗ್ರಾಮ್ ಅಲ್ಲಿ ರಿಪೋರ್ಟ್ ಮಾಡಿ ಅಂತ ಫೇಕ್ ಚಾನಲ್ ಗಳನ್ನ. ಸರಿ ಗೆಳೆಯರೆ, ಮುಂದುವರಿಯೋಣ ಈ ವಿಡಿಯೋ ಟಾಪಿಕ್. ಗೆಳೆಯರೆ, ನಾನು ಕವರ್ ಮಾಡ್ತಿರುವಂತಹ ಸೆಕ್ಟರ್ ಅಂತಂದ್ರೆ ಎಥೆನಾಲ್. ಎಥೆನಾಲ್ಗೆ ಸಂಬಂಧಪಟ್ಟಂತ ಷೇರುಗಳ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಜೊತೆಗೆ ನಮ್ಮ ಸರ್ಕಾರ ಇಲ್ಲಿ ಹೆಚ್ಚಿನ ಆದ್ಯತೆ ಕೂಡ ಕೊಡ್ತಾ ಇದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ ಈಗಾಗಲೇ. ಮಾರ್ನಿಂಗ್ ವಿಡಿಯೋ ನೋಡಿರೋರಿಗೆ ಖಂಡಿತ ಈಗಾಗಲೇ ಬಗ್ಗೆ ಗೊತ್ತಿರುತ್ತೆ. ಹಾಗೆ ನಮ್ಮ ಸರ್ಕಾರದ ಟಾರ್ಗೆಟ್ ಏನು, ಆನಂತರ ಇವತ್ತಿನ ನ್ಯೂಸ್ ಏನು, ಯಾಕೆ ಈ ಸ್ಟಾಕ್ ಗಳಲ್ಲಿ ರ್ಯಾಲಿ ಬಂತು, ಅದನ್ನ ತಿಳ್ಕೊಂಡು ನಂತರ ಷೇರುಗಳಿಗೆ ಹೋಗೋಣ. ಸೊ ಸರ್ಕಾರದ ಟಾರ್ಗೆಟ್ ಅನ್ನ ನಾವು ನೋಡೋದಾದ್ರೆ ಈಗಲೇ ನೋಡೋದು twenty percent of petrol with ethanol by twenty five twenty six. ನಮ್ಮ ಸರ್ಕಾರ ಟಾರ್ಗೆಟ್ ಹಾಕೊಂಡಿರೋದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಷ್ಟರಲ್ಲಿ ಪೆಟ್ರೋಲ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಎಥೆನಾಲ್ ಬ್ಲೆಂಡಿಂಗ್ ಅನ್ನ ಟಾರ್ಗೆಟ್ ಹಾಕೊಂಡಿದೆ. ಅಂದ್ರೆ ಎಥೆನಾಲ್ ಮಿಕ್ಸ್ ಮಾಡಿ ಬಳಸುವಂತದ್ದು ಪೆಟ್ರೋಲ್ ನ. ಅದರಿಂದ ಹಲವಾರು ಬೆನಿಫಿಟ್ಸ್ ಇದೆ. ಫ್ಯೂಯಲ್ ಎಫಿಷಿಯನ್ಸಿ ಚೆನ್ನಾಗಿರುತ್ತೆ, ಜೊತೆಗೆ ಕಾರ್ಬನ್ ಎಮಿಷನ್ ಕೂಡ ಕಡಿಮೆ ಆಗುತ್ತೆ, ಎನ್ವಿರಾನ್ಮೆಂಟ್ಗೂ ಕೂಡ ಹಲವು ಬೆನಿಫಿಟ್ಸ್ ಇರುತ್ತೆ. ಆ ಕಾರಣದಿಂದ ನಮ್ಮ ಸರ್ಕಾರ ಈ ನಿರ್ಧಾರವನ್ನ ತಗೊಂಡು ಟಾರ್ಗೆಟ್ ಅನ್ನ ಇಟ್ಕೊಂಡು ಮುಂದುವರಿತಿದ್ದಾರೆ. ಮೊದಲಿಗೆ ಎರಡ್ ಸಾವಿರದ ಮೂವತ್ತಕ್ಕೆ ಟಾರ್ಗೆಟ್ ಇತ್ತು ಈ ಇಪ್ಪತ್ತು ಪರ್ಸೆಂಟ್, ಆದ್ರೆ ಅದನ್ನ ರಿವೈಸ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹಾಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಗ್ರೋತ್ ಅವಕಾಶ ಕೂಡ ಎಥೆನಾಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಬರ್ತಿದೆ. ಹಾಗೆ ಮೊನ್ನೆ ತಾನೇ ನಾನು ಒಂದು ನ್ಯೂಸ್ ಅನ್ನು ಕೂಡ ಕವರ್ ಮಾಡಿದ್ದೆ, ಬಹುಶಃ ಲಾಸ್ಟ್ ವೀಕ್ ಅಂದ್ಕೊಳ್ತೀನಿ, ಡೀಸೆಲ್ ಬಗ್ಗೆ. ನೀವು ಇಲ್ಲಿ ನೋಡಬಹುದು, the government is exploring a new initiative to blend five percent ethanol in diesel. So diesel ಅಲ್ಲೂ ಕೂಡ ಎಥೆನಾಲ್ ಬ್ಲೆಂಡ್ ಮಾಡುವಂತ ಅವಕಾಶಗಳನ್ನ ಎಕ್ಸ್ಪ್ಲೋರ್ ಮಾಡ್ತಿದೆ ಅನ್ನುವಂತ ನ್ಯೂಸ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ ನ್ಯೂಸ್ ಅಲ್ಲಿ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಕೂಡ. ಯಾಕಂದ್ರೆ ಇಷ್ಟು ದಿನ ಬರೀ ಪೆಟ್ರೋಲ್ ಅಲ್ಲಿ ಬ್ಲೆಂಡ್ ಮಾಡ್ತಾ ಇದ್ರು, ಈಗ ಡೀಸೆಲ್ಗೂ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡುವಂತ ಅವಕಾಶಗಳನ್ನ ಹುಡುಕಾಡ್ತಿದ್ದಾರೆ. ಈಗ ಫೈವ್ ಪರ್ಸೆಂಟ್ ಹಾಕೊಂಡಿದ್ದಾರೆ, ಅದನ್ನ ಮುಂದಿನ ದಿನಗಳಲ್ಲಿ ಜಾಸ್ತಿ ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ಈ ಸೆಕ್ಟರ್ಗೆ ಬೆಳವಣಿಗೆ ಅವಕಾಶ ಖಂಡಿತ ಇದ್ದೇ ಇದೆ. ಹಾಗಾದ್ರೆ ನಿನ್ನೆ ಬಂದಂತ ನ್ಯೂಸ್ ಏನು, ಸ್ಟಾಕ್ಗಳಲ್ಲಿ ರ್ಯಾಲಿ ಯಾಕೆ ಬಂತು ಅಂತ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, Balrampur Chini, Renuka Sugar and other sugar stocks rise up to thirteen percent as government lifts ethanol diversion cap. ಈ ಹಿಂದೆ ಎಥೆನಾಲ್ ಉತ್ಪಾದನೆ ಮಾಡ್ಲಿಕ್ಕೆ ಶುಗರ್ ಕೇನ್ ಅನ್ನ ಬಳಸೋದಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಹಾಕಿತ್ತು ಸರ್ಕಾರ. ಅಂದ್ರೆ ನೀವು ಇಷ್ಟೇ ಬಳಸಬೇಕು, for example twenty percent sugar cane ಅನ್ನ ಬಳಸಬೇಕು ನೀವು ಎಥೆನಾಲ್ ಉತ್ಪಾದನೆ ಮಾಡ್ಲಿಕ್ಕೆ, ಇನ್ನ ಏಯ್ಟಿ ಪರ್ಸೆಂಟ್ ನೀವು ಶುಗರ್ ಉತ್ಪಾದನೆ ಮಾಡಿ ಮಾರಾಟ ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್ ನಾನು ಉದಾಹರಣೆಗೆ ಬ್ಲೈಂಡ್ ಎಕ್ಸಾಂಪಲ್ ತಗೊಳ್ತಾ ಇದ್ದೀನಿ, ಇದು ಇಷ್ಟೇ ಅಂತ ಅಲ್ಲ, ಸುಮ್ಮನೆ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಒಂದು ಬ್ಲೈಂಡ್ ಎಕ್ಸಾಂಪಲ್ ತಗೊಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಲಿಮಿಟ್ ಹಾಕಿತ್ತು. ಹಾಗೆ ನಾನು ಈ ಹಿಂದೆ ಒಂದು ನ್ಯೂಸ್ ಅನ್ನು ಕೂಡ ಕವರ್ ಮಾಡಿದ್ದೆ ಈ ಲಿಮಿಟ್ ಹಾಕದಂತ ಸಮಯದಲ್ಲಿ. ಆಗ ಎಲ್ಲ ಶುಗರ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿತ್ತು. ಅದಕ್ಕೆ ಪ್ರಮುಖ ಕಾರಣ ಎಥೆನಾಲ್ ಡೈವರ್ಷನ್ ಕ್ಯಾಪ್ ಹಾಕಿದ್ದು. ಯಾಕೆಂತಂದ್ರೆ ಈ ಕಂಪನಿಗಳು ಎಲ್ಲವೂ ಕೂಡ ಎಥೆನಾಲ್ ಪ್ರೊಡಕ್ಷನ್ ಮಾಡ್ಲಿಕ್ಕೆ ಅಂತ ಕ್ಯಾಪೆಕ್ಸ್ ಅನ್ನ ಮಾಡ್ಕೊಂಡಿದ್ದಾವೆ. ಹಲವು ಕಂಪನಿಗಳು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿ ತಮ್ಮ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿದ್ದಾವೆ. ಇಂತಹ ಸಮಯದಲ್ಲಿ ಇವರು ಲಿಮಿಟ್ ಮಾಡಿದ್ರೆ ಅವರ ಇನ್ವೆಸ್ಟ್ಮೆಂಟ್ ಗೆ ಲಾಸ್. ಇವೆಲ್ಲನೂ ಕೂಡ ಸಾಕಷ್ಟು ಕಾರಣಗಳು ಇದ್ವು. ಈಗ ಸರ್ಕಾರ ಈ ಕ್ಯಾಪ್ ಅನ್ನ ತೆಗ್ದಾಕಿದೆ. ಅಂದ್ರೆ ಲಿಮಿಟ್ ಏನ್ ಮಾಡಿತ್ತು, ಇನ್ ಮುಂದೆ ಆ ಲಿಮಿಟ್ ಇರೋದಿಲ್ಲ, ಇವರು ಬಳಸಬಹುದು ಶುಗರ್ ಕೇನ್ ಅನ್ನ. ಇಲ್ಲಿ ನೋಡಬಹುದು, the union government announce that it will allow sugar mills to use cane juice or syrup to produce ethanol starting November first twenty twenty four. So November ಒಂದನೇ ತಾರೀಕಿಂದ ಶುಗರ್ ಮಿಲ್ಸ್ ಶುಗರ್ ಕೇನ್ ಹಾಗೂ ಸಿರಪ್ ಅನ್ನ ಬಳಸಬಹುದು ಎಥೆನಾಲ್ ಪ್ರೊಡಕ್ಷನ್ ಮಾಡ್ಲಿಕ್ಕೆ. ಸೊ ಈ ಒಂದು ನ್ಯೂಸ್ ಯಾವಾಗ ಬಂತು, ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ನಿನ್ನೆನೆ ಈ ನ್ಯೂಸ್ ಬಂದಿತ್ತು. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಕೂಡ, ಶುಗರ್ ಸ್ಟಾಕ್ ಗಳನ್ನ ಇವತ್ತು ಅಬ್ಸರ್ವ್ ಮಾಡಿ ಅಂತ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಹಾಗಾದ್ರೆ ಈ ಸೆಕ್ಟರ್ ಅಲ್ಲಿ ನಾವು ಯಾವ ಶೇರುಗಳನ್ನ ಸ್ಟಡಿ ಮಾಡಬಹುದು? ಯಾಕಂದ್ರೆ ಇದು ಒಂದು ಸೈಕ್ಲಿಕಲ್ ಸೆಕ್ಟರ್. ನಾನು ಈ ಹಿಂದೆ ಸಾಕಷ್ಟು ಸಲ ಈಗಾಗಲೇ ಕವರ್ ಮಾಡಿದ್ದೀನಿ ಈ ಸ್ಟಾಕ್ ಗಳನ್ನ. ಇಲ್ಲಿ ಸರ್ಕಾರದ ನಿಯಂತ್ರಣ ಇರುತ್ತೆ. ಸೊ ಈಗ ನೀವು ನೋಡಬಹುದು, ಇಲ್ಲಿ ಈ ಡೈವರ್ಷನ್ ಕ್ಯಾಪ್ ಅನ್ನ ಲಿಫ್ಟ್ ಮಾಡಿದ್ದಾರೆ ಅಥವಾ ತೆಗೆದಾಕಿದ್ದಾರೆ. ಮುಂದೆ ಇನ್ನೊಂದಿನ ಮತ್ತೆ ವಾಪಸ್ ಲಿಮಿಟ್ ಮಾಡಬಹುದು. ಯಾಕೆಂದ್ರೆ ಶುಗರ್ ಕೇನ್ ಅನ್ನ ಇವರು ಜಾಸ್ತಿ ಎಥೆನಾಲ್ ಗೆ ಬಳಸಿದ್ರೆ ಶುಗರ್ ಪ್ರೊಡಕ್ಷನ್ ಕಡಿಮೆ ಆದ್ರೆ ಶುಗರ್ ಪ್ರೈಸ್ ಜಾಸ್ತಿ ಆಗುತ್ತೆ, ಅಗೇನ್ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಶುಗರ್ ಪ್ರೈಸ್ ಜಾಸ್ತಿ ಆದ್ರೆ ಫುಡ್ ಇನ್ಫ್ಲೇಷನ್ ಹೈಗೆ ಹೋಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಅಗೇನ್ ಸರ್ಕಾರ ಕ್ಯಾಪ್ ಹಾಕ್ಬೋದು. ಸೊ ಹಾಗಾಗಿ ಸರ್ಕಾರದ ನಿಯಂತ್ರಣ ಇಲ್ಲಿರೋದ್ರಿಂದ ಈ ಸೆಕ್ಟರ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಹಿಂದೆ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಆದ್ರೆ ಈಗ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣನೇ ಎಥೆನಾಲ್. ಸೊ ಎಥೆನಾಲ್ ಬ್ಲೆಂಡಿಂಗ್ ಅಂತ ಯಾವಾಗ ನ್ಯೂಸ್ ಬಂತೋ ಟ್ವೆಂಟಿ ಟ್ವೆಂಟಿ ಅಥವಾ ಟ್ವೆಂಟಿ ಒನ್ ಸಂದರ್ಭದಲ್ಲಿ, ಅಲ್ಲಿಂದ ಈ ಸ್ಟಾಕ್ಗಳಲ್ಲಿ ಹಲವು ಸ್ಟಾಕ್ಗಳಲ್ಲಿ, ಎಸ್ಪೆಷಲಿ ಎಲ್ಲ ಸ್ಟಾಕ್ಗಳಲ್ಲಿ ಹಲವು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕೂಡ ಶುರುವಾಯಿತು. ಹಾಗೆ ಶುಗರ್ ಕೇನ್ ಒಂದರಲ್ಲೇ ಎಥೆನಾಲ್ ಪ್ರೊಡಕ್ಷನ್ ಮಾಡೋದಿಲ್ಲ, ಇನ್ನು ಗ್ರೈನ್ ಬೇಸ್ಡ್ ಎಥೆನಾಲ್ ಕೂಡ ಪ್ರೊಡಕ್ಷನ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಕೂಡ ನಾನು ಈ ಹಿಂದೆ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಹಲವು ಕಂಪನಿಗಳು ಗ್ರೈನ್ ಬೇಸ್ಡ್ ಎಥೆನಾಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುವಂತವಿದ್ದಾವೆ, ಶುಗರ್ ಕೇನ್ ಅಲ್ಲದೆ ಅಂತವುಗಳನ್ನು ಕೂಡ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಎಥೆನಾಲ್ ಶುಗರ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಸ್ವಲ್ಪ ಬದಲಾವಣೆಯನ್ನ ತರುತ್ತಿದೆ ಅಂತಾನೆ ಹೇಳ್ಬೋದು ಇತ್ತೀಚೆಗೆ. ಹಾಗಾಗಿ ನಾವು ಯಾವ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪ್ರಾಜ್ ಇಂಡಸ್ಟ್ರೀಸ್. ಇವತ್ತು ನೋಡಬಹುದು ಐದು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಫಿಫ್ಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ನೋಡೋದು ತುಂಬಾ ದಿನ ಸೇಮ್ ರೇಂಜ್ ಅಲ್ಲಿ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಆನಂತರ ಮಧ್ಯದಲ್ಲಿ ಒಂದು ಸಡನ್ ರ್ಯಾಲಿ ಕೂಡ ಬಂದಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ six forty six percent returns ಇದೆ. ಇಲ್ಲಿ ನೋಡಬಹುದು ಎರಡ್ ಸಾವಿರದ ಇಪ್ಪತ್ತೊಂದು ಜೂನ್ ಇಂದ ಟಿಲ್ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಎರಡು ವರ್ಷ ಯಾವುದೇ ರೀತಿಯ ಮೊಮೆಂಟಮ್ ಇರಲೇ ಇಲ್ಲ ಈ ಸ್ಟಾಕ್ ಅಲ್ಲಿ. ಆನಂತರ ಒಂದು ರ್ಯಾಲಿ ಬಂದಿದೆ, ಇಲ್ಲೊಂದು ರ್ಯಾಲಿ ಬಂದಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಏಳರಿಂದ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಯಾವಾಗ ಎಥೆನಾಲ್ ಸುದ್ದಿ ಮಾಡ್ಲಿಕ್ಕೆ ಶುರುವಾಯ್ತೋ ಆ ನಂತರ ಸ್ಟಾಕ್ಗಳಲ್ಲಿ ಎಸ್ಪೆಷಲಿ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಪ್ರಾಜ್ ಇಂಡಸ್ಟ್ರೀಸ್ ಅನ್ನ ಸ್ಟಡಿ ಮಾಡುವುದು. ಸಣ್ಣ ಕಂಪನಿ, ಇಲ್ಲಿ ಆಲ್ಮೋಸ್ಟ್ ಇರೋ ಕಂಪನಿಗಳೆಲ್ಲ ಕೂಡ ಸಣ್ಣವೇ, ಜೊತೆಗೆ ಈ ರೀತಿ ಸೈಕ್ಲಿಕಲ್ ಆಗಿ ಮೂವ್ ಆಗುವಂತ ಸ್ಟಾಕ್ಗಳು. ಹಾಗಾಗಿ ರಿಸ್ಕ್ ಜಾಸ್ತಿ ಇಲ್ಲಿ ಇನ್ವೆಸ್ಟ್ ಮಾಡೋರಿಗೆ. ಬಟ್ ಸ್ವಲ್ಪ ಪರವಾಗಿಲ್ಲ ಅನ್ನೋ ಸ್ಟಾಕ್ಗಳು ಅಂತಂದ್ರೆ ಅದು ಪ್ರಾಜ್ ಇಂಡಸ್ಟ್ರೀಸ್ ಒಂದು. ಎರಡನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಇ ಐ ಡಿ ಪ್ಯಾರಿ. ಇವತ್ತು one point two percent positive performance ಬಂದಿದೆ. ಹದಿನಾಲ್ಕು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಸೆವೆಂಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ four thirty five percent positive ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ವಾಲಟಿಲಿಟಿ ಇದೆ, ಸೈಕ್ಲಿಕಲ್ ಟೈಪ್ ಮೂವ್ಮೆಂಟ್ ಇದೆ, ಬಟ್ ತಾಳ್ಮೆ ಇದ್ದವರಿಗೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಸ್ಟಾಕ್. ಜೊತೆಗೆ ಮುರುಗಪ್ಪ ಗ್ರೂಪ್ ಕಂಪನಿ, ನೀವು ಇಲ್ಲೇ ಸೈಡ್ಗೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿದೆ ನೋಡಬಹುದು, ಪೇರೆಂಟ್ ಆರ್ಗನೈಸೇಷನ್ ಮುರುಗಪ್ಪ ಗ್ರೂಪ್, ಒಂದು ದೊಡ್ಡ ಗ್ರೂಪ್ ನಿಮಗೆ ಗೊತ್ತಿದೆ. ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್, ಸಿಜಿ ಪವರ್ ಇವೆಲ್ಲನೂ ಕೂಡ ಇದೇ ಗ್ರೂಪ್ ಗೆ ಸಂಬಂಧಪಟ್ಟಂತ ಕಂಪನೀಸ್. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಸ್ವಲ್ಪ ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿಗಳಲ್ಲಿ ಇ ಐ ಡಿ ಪ್ಯಾರಿ ಕೂಡ ಒಂದು. ನಂತರ ತ್ರಿವೇಣಿ ಎಂಜಿನಿಯರಿಂಗ್ ಅಂಡ್ ಇಂಡಸ್ಟ್ರೀಸ್, ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಎಂಜಿನಿಯರಿಂಗ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದೊಂದು ಸ್ವಲ್ಪ ಆಡೆಡ್ ಅಡ್ವಾಂಟೇಜ್ ಅಂತ ಹೇಳ್ಬೋದು, ಯಾಕಂದ್ರೆ ಬೇರೆ ಇಂಡಸ್ಟ್ರಿ ಕೂಡ ಇದೆ ಇದರಲ್ಲಿ, ಬರೀ ಶುಗರ್ ಅಥವಾ ಎಥೆನಾಲ್ ಅಷ್ಟೇ ಅಲ್ಲ. ಸೊ ನೋಡಬಹುದು ನಿಯರ್ಲಿ ಎಂಟು ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ. ಹತ್ತು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock Triveni engineering industries. One year performance ಅನ್ನು ನೋಡಿದ್ರೆ ಫಿಫ್ಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ seven eighty four percent positive ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. Triveni engineering and industries engineering segment ಅಲ್ಲೂ ಕೂಡ ಕೆಲಸ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಇರುತ್ತೆ. ಯಾಕಂದ್ರೆ ಆ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೆ ಇನ್ ಕೇಸ್ ಈ ಸೆಗ್ಮೆಂಟ್ ಏನಾದ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಅಟ್ಲೀಸ್ಟ್ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ತ್ರಿವೇಣಿ ಎಂಜಿನಿಯರಿಂಗ್ ಅನ್ನ ಸ್ಟಡಿ ಮಾಡಬಹುದು.
ನಂತರ ಶ್ರೀ ರೇಣುಕಾ ಶುಗರ್ಸ್, ಇದು ರಿಸ್ಕಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯೂಶುವಲಿ ಈ ಸ್ಟಾಕ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಇದೊಂದು, ಹಾಗೆ ಬಜಾಜ್ ಹಿಂದೂಸ್ತಾನ್ ಶುಗರ್. ಯಾಕೆಂತಂದ್ರೆ ಸ್ಟಾಕ್ ಪ್ರೈಸ್ಗಳು ಕಡಿಮೆ ಇದಾವೆ. ಇದು ನಲ್ವತ್ತೆರಡು ಇದೆ, ಇದು ನಲ್ವತ್ತೊಂಬತ್ತಿದೆ, ಆ ಕಾರಣಕ್ಕೆ. ಬಟ್ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರೈಸ್ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ ಅಂತ. ಯಾವುದೇ ಕಾರಣಕ್ಕೂ ನೀವು ಪ್ರೈಸ್ ನೋಡಿ ಡಿಸಿಷನ್ ತಗೊಳ್ಬಾರ್ದು. ಕಂಪನಿಗಳ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಯಾಕೆಂತಂದ್ರೆ ಪ್ರೈಸ್ ಮ್ಯಾಟರ್ ಆಗೋದಿಲ್ಲ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ, ಕಂಪನಿಯ ಬಿಸ್ನೆಸ್ ಮ್ಯಾಟರ್ ಆಗುತ್ತೆ. ಸೊ ಬಿಸ್ನೆಸ್ ಚೆನ್ನಾಗಿ ನಡೆದ್ರೆ ಐವತ್ತೊಂಬತ್ತರಲ್ಲಿರುವಂತಹ ಸ್ಟಾಕ್ ಐನೂರ ತೊಂಬತ್ತು ಆಗುತ್ತೆ, ಐದ್ ಸಾವಿರದ ಒಂಬೈನೂರು ಆಗುತ್ತೆ. ಕಂಪನಿಯ ಬಿಸ್ನೆಸ್ ಸರಿ ಇಲ್ಲ ಅಂತಂದ್ರೆ ಐದ್ ಸಾವಿರದ ಒಂಬೈನೂರಲ್ಲಿರುವಂತಹ ಸ್ಟಾಕ್ ಐವತ್ತೊಂಬತ್ತಕ್ಕೆ ಬೇಕಾದ್ರೂ ಬರುತ್ತೆ. ಹಾಗಾಗಿ ಕಂಪನಿಯ ಬಿಸ್ನೆಸ್ ನಮ್ಮ ಕಾನ್ಸಂಟ್ರೇಷನ್ ಆಗ್ಬೇಕು. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ಯಾ, ಪ್ರೈಸ್ ಎಷ್ಟಾದ್ರೂ ಇರ್ಲಿ, ಅದು ಐವತ್ತೊಂಬತ್ತಾದ್ರೂ ಇರ್ಲಿ, ಐನೂರ ತೊಂಬತ್ತಾದ್ರೂ ಇರ್ಲಿ, ಅಥವಾ ಐದ್ ಸಾವಿರದ ಒಂಬೈನೂರು ಆದ್ರೂ ಇರ್ಲಿ, ಇನ್ವೆಸ್ಟ್ ಮಾಡೋದ್ ಮಾಡಿ. ನೀವು ನೂರು ಕ್ವಾಂಟಿಟಿ ತಗೊಳ್ಳೋದು ಒಂದೇ, ಒಂದ್ ಕ್ವಾಂಟಿಟಿ ತಗೊಳ್ಳೋದು ಒಂದೇ, ಒಳ್ಳೆ ಸ್ಟಾಕ್ ಆಗಿದ್ರೆ. ಸೊ ಹಾಗಾಗಿ ಪ್ರೈಸ್ ಅನ್ನ ನೋಡಿ ಡಿಸೈಡ್ ಮಾಡಕ್ ಹೋಗ್ಬೇಡಿ, ಕಂಪನಿಗಳ ಬಿಸ್ನೆಸ್ ಅನ್ನ ನೋಡಿ. ಹತ್ತು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಇದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಪರ್ಸೆಂಟ್ ಇದೆ, ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ ಟ್ವೆಂಟಿ ನೈನ್ ಪರ್ಸೆಂಟ್ ಇದೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈ ರೀತಿ ಚಾನ್ಸಸ್ ಕೂಡ ಇರುತ್ತೆ. ಬೇರೆ ಕಂಪನಿಗಳಲ್ಲಿ at least left to right compare ಮಾಡಿದ್ರೆ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ಇಲ್ಲಿ ನೋಡಬಹುದು, ಏನೋ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಸೊ ಹಾಗಾಗಿನೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ನಾನು ಯಾವಾಗ್ಲೂ ಹೇಳೋದಕ್ಕೆ, ಜಾಸ್ತಿ ಸ್ಟಡಿ ಮಾಡಿದಷ್ಟು ನೀವು ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಕಡಿಮೆ ಆಗುತ್ತೆ, ಲಾಭ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ಟಡೀಸ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ, ಆರಾಮಾಗಿ ಅರ್ನಿಂಗ್ ಆಗುತ್ತೆ. ಲರ್ನಿಂಗ್ ಚೆನ್ನಾಗಿದ್ರೆ ಅರ್ನಿಂಗ್ ಚೆನ್ನಾಗಾಗುತ್ತೆ. ಸೊ ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ನಂತರ ಬಜಾಜ್ ಹಿಂದೂಸ್ತಾನ್ ಶುಗರ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ಇವತ್ತು ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಐದ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆಂಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ ಸೆವೆಂಟಿ ಫೋರ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಒನ್ಸ್ ಅಪಾನ್ ಎ ಟೈಮ್ ನಾನೂರು ಐನೂರು ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು ನಲ್ವತ್ತೆರಡು ರೂಪಾಯಿ ಟ್ರೇಡ್ ಆಗ್ತಿದೆ. ಇದಕ್ಕೆ ಹೇಳೋದು ಕಂಪನಿಗಳ ಬಿಸ್ನೆಸ್ ಇಂಪಾರ್ಟೆಂಟ್, ಸ್ಟಾಕ್ ಪ್ರೈಸ್ ಅಲ್ಲ. ಯಾಕಂದ್ರೆ ನಾನೂರಿಂದ ನಲ್ವತ್ತು ರೂಪಾಯಿಗೆ ಬಂದಿದೆ ಅಂದ್ರೆ ಅದಕ್ಕೆ ಏನಾದ್ರೂ ಒಂದು ಕಾರಣ ಇರಬೇಕಲ್ಲ. ಸೊ ಅದನ್ನ ತಿಳ್ಕೊಳ್ಳಿ, ಫಸ್ಟ್ ತಿಳ್ಕೊಳಕ್ ಪ್ರಯತ್ನ ಪಡಿ. ಆಗ ನಿಮ್ಗೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗುತ್ತೆ, ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ ಆ ಕಾರಣಗಳು. ಜಸ್ಟ್ ನೀವು ನಲ್ವತ್ತು ರೂಪಾಯಿ ಇದೆ ಅಂತ ಬೈ ಮಾಡಿದ್ರೆ ಮುಂದೆ ನಾಲ್ಕು ರೂಪಾಯಿ ಆಗ್ಬೋದು, ಯಾರಿಗ್ ಗೊತ್ತು. ಸೊ ಈ ಕಂಪನಿಗಳ ಬಿಸ್ನೆಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇನ್ವೆಸ್ಟ್ ಮಾಡುವಾಗ. ಸೊ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ನಾನು ಇದನ್ನು ಕವರ್ ಮಾಡ್ತಿರ್ಲಿಲ್ಲ, ಬಟ್ ತುಂಬಾ ಪ್ರಶ್ನೆಗಳು ಬರ್ತಾವಲ್ಲ ಅಂತ ಕವರ್ ಮಾಡಿದ್ದೀನಿ ಅಷ್ಟೇ. ಇಲ್ಲಾಂದ್ರೆ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಎಸ್ಪೆಷಲಿ ಇಲ್ಲಿ ಬೆಟರ್ ಪರ್ಫಾರ್ಮ್ ಮಾಡುವಂತ ಪೊಟೆನ್ಷಿಯಲ್ ಇರುವಂತದ್ದು ಪ್ರಾಜ್ ಇಂಡಸ್ಟ್ರೀಸ್ ಒಂದು, ಇ ಐ ಡಿ ಪ್ಯಾರಿ ಎರಡನೇ ಸ್ಟಾಕ್, ನಂತರ ತ್ರಿವೇಣಿ ಇಂಜಿನಿಯರಿಂಗ್. ಸೊ ಈ ಮೂರು ಸ್ಟಾಕ್ಗಳನ್ನ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ನನ್ನ ಪ್ರಕಾರ ಇವು ಮೂರು ಬೆಟರ್ ಅನ್ಸುತ್ತೆ ಅಥವಾ ಸಾಕು ಅನ್ಸುತ್ತೆ ಈ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡ್ರೆ. ಇಲ್ಲ ಸ್ಟ್ರೈಟ್ ಅವೇ ಸೆಕ್ಟರ್ನೇ ಇಗ್ನೋರ್ ಮಾಡಿದ್ರು ಕೂಡ ಏನ್ ತೊಂದರೆ ಇಲ್ಲ. ಇನ್ನು ಹಲವು ಶೇರ್ಗಳಿದ್ದಾವೆ, ನೀವು ಅವುಗಳನ್ನ ಸ್ಟಡಿ ಮಾಡಬಾರ್ದು ಅಂತ ಏನಿಲ್ಲ. ಆಂಧ್ರ ಶುಗರ್ ಇದೆ ನೋಡ್ಬೋದು, ಅವಧ್ ಶುಗರ್ ಇದೆ, ಇಲ್ಲಿನೂ ಕಡಿಮೆ ಲಿಸ್ಟ್ ಇದೆ, ನಾವು ಸ್ಕ್ರೀನರ್ ಅಲ್ಲಿ ಹೋಗ್ಬಿಡೋಣ. ಶುಗರ್ ಕಂಪನೀಸ್ ಸ್ಕ್ರೀನ್ ಅಲ್ಲಿ ನೋಡಬಹುದು, ಮೂವತ್ತೇಳು ಶೇರ್ಗಳಿದಾವೆ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಇನ್ನು ಹಲವು ಶೇರ್ಗಳು ಇರ್ತವೆ ಇಲ್ಲಿ ಕವರ್ ಆಗದೆ ಇರುವಂತವು ಕೂಡ. ಎ I D ಪ್ಯಾರಿ ಇದೆ, ಬಲರಾಂಪುರ್ ಚಿನಿ ಕೂಡ ಇದೆ, ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹನ್ನೆರಡು ಸಾವಿರದ ಎಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ರೇಣುಕಾ ಶುಗರ್, ತ್ರಿವೇಣಿ ಇಂಜಿನಿಯರಿಂಗ್, ಬಜಾಜ್ ಹಿಂದೂಸ್ತಾನ್, ಬನ್ನಾರಿ ಅಮ್ಮನ್ ಶುಗರ್ ಇದೆ, ಇದನ್ನು ಸ್ಟಡಿ ಮಾಡಬಹುದು ಬೇಕಾದ್ರೆ. ದಾಲ್ಮಿಯಾ ಭಾರತ್ ಇದೆ, D C M Shriram industries ಇದೆ, ಅವಧ್ ಶುಗರ್ ಇದೆ. ನಾನು ಹೇಳೋದಿಷ್ಟೇ, ಕಡಿಮೆ ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ, ಹಾಗೆ ಮುಂದೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು ಅನ್ನೋ ಪೊಟೆನ್ಶಿಯಲ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಹಾಗೆ ಇಲ್ಲಿರುವಂತ ಯಾವುದೇ ಶೇರ್ ಅನ್ನ ಸ್ಟಡಿ ಮಾಡಿ ನೀವು, ಅದರಲ್ಲಿ ಏನ್ ತಪ್ಪಿಲ್ಲ. ಬಟ್ ಎಲ್ಲಿ ಕಂಪನಿಯ ಬಿಸ್ನೆಸ್ ಚೆನ್ನಾಗಿರುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಷ್ಟೇ. ಸುಮಾರು ಕಂಪನಿಗಳಿದಾವೆ ನೋಡ್ಬೋದು, Davanagere sugar, K C P sugar, Mawana sugars ಏನು ನೋಡ್ಬೋದು, Shakti sugars, Ponni sugar, K M sugar mills, Rana sugars, Vishwaraj sugar, S B E C, Rajashree, Shadilal, ಹೀಗೆ ಸುಮಾರು ಕಂಪನೀಸ್ ಇದೆ. ಮೂವತ್ತೇಳು ಕಂಪನೀಸ್ ಇದೆ, ದೊಡ್ಡದ್ರಿಂದ ಸಣ್ಣದ್ರವರೆಗೂ ಎಲ್ಲಾನು ಕೂಡ ಇದೆ. ಇವುಗಳಲ್ಲಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ, ಅವುಗಳನ್ನ ಸೆಲೆಕ್ಟ್ ಮಾಡಿ, ಅವುಗಳನ್ನ ಹೆಚ್ಚಿನ ಸ್ಟಡಿ ಮಾಡಿ, ಆನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಖಂಡಿತ ನ್ಯೂಸ್ ಬಂತು ಅಂತ ಯಾವ ಸ್ಟಾಕ್ ಅಲ್ಲೂ ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನೋದು ಕಂಪನಿಗಳ ಫಂಡಮೆಂಟಲ್ಸ್ ಮೇಲೆ ಹಾಗೂ ಕಂಪನಿಯ ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಟ್ರೇಡಿಂಗ್ ಅನ್ನೋದು ನ್ಯೂಸ್ ನ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವಿಲ್ಲಿ ಟ್ರೇಡ್ ಮಾಡಕ್ ಹೋಗ್ತಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ತಿರೋದು. ಹಾಗಾಗಿ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಮಾಡಿ. ಸೊ ನನ್ನ ಪ್ರಕಾರ ನಾನು ಹೇಳಿದೀನಿ ಟಾಪ್ ತ್ರೀ ಪ್ರಯಾರಿಟೀಸ್, ಅವುಗಳನ್ನು ಬೇಕಿದ್ರೆ ಸ್ಟಡಿ ಮಾಡಬಹುದು, ಅಥವಾ ಈ ಮೂವತ್ತೇಳರಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತವನ್ನು ಕೂಡ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು ಸೆಕ್ಟರ್ ಅನ್ನು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.